ಹಾಯ್, ನಮಸ್ತೆ, welcome back to my YouTube channel. ಇವತ್ತೊಂದು ಒಳ್ಳೆ ಚಿಕನ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಒಂದು ಕೃತಕ ಪೌಡರ್ ಬಳಸದೆ ಒಂದು ಮಸಾಲನ ಬಳಸಿ ಮಾಡೋದು, ಒಂದು ರೆಸಿಪಿನ ಮಾಡೋದು ಅಥವಾ ಯಾವುದೇ ಒಂದು ಕರಿನ ಮಾಡೋದು ಯಾರಿಗೆ ಇಷ್ಟ ಆಗುತ್ತೆ ನೋಡಿ, ಅವ್ರಿಗೆ ಖಂಡಿತವಾಗ್ಲೂ ಇದು ಇಷ್ಟ ಆಗುತ್ತೆ. ಇದಕ್ಕೆ ಯಾವುದೇ ಸಾಸ್ ಬೇಡ. ಬನ್ನಿ, ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನೊಂದು 2.5 ಸ್ಪೂನಷ್ಟು ಪೆಪ್ಪರ್ ಹಾಕಿದ್ದೀನಿ. ಖಾರಕ್ಕೆ ಅನುಗುಣವಾಗಿ ಹಾಕಿ. ನಿಮಗೆ ಸ್ವಲ್ಪ ಜಾಸ್ತಿ ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೂ ಪೆಪ್ಪರ್ ಯೂಸ್ ಮಾಡ್ಬೋದು. ಹಾಗೂ 2 ಸ್ಪೂನಷ್ಟು ನಾನು ಕೊತ್ತಂಬರಿ ಕಾಳನ್ನ ಯೂಸ್ ಮಾಡಿದ್ದೀನಿ. ಇಲ್ಲಿ 2.5 ಸ್ಪೂನು ಪೆಪ್ಪರ್, 2 ಸ್ಪೂನು ಕೊತ್ತಂಬರಿ ಹಾಗೂ 1 ಸ್ಪೂನು ಜೀರಿಗೆ ಹಾಗೂ ಅರ್ಧ ಸ್ಪೂನು ಸೋಂಪು ತಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಮಸಾಲ ಬೇಕಾಗಿರೋದು. ಇದನ್ನು ಚೆನ್ನಾಗಿ ಹುರಿಬೇಕು ಮಾತ್ರ. ಎಲ್ಲ ಮಸಾಲನೂ ಈವನ್ನಾಗಿ ಫ್ರೈ ಆಗಬೇಕು. ಸೊ ಅದು ಫ್ರೈ ಆಗಿದೆ, ಅದನ್ನು ನಾನು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ ತಣ್ಣಗಾಗಲಿಕ್ಕೆ. ಒಂದು ಪಾತ್ರೆ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಹಾಗೂ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಕರಿಬೇವು ಸೊಪ್ಪು ಇಲ್ಲಿ ನಾನು ಸ್ವಲ್ಪ ಅರ್ಧದಷ್ಟು ನಾನು ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಯಾಕಂದರೆ ಇದು ನಾವು ಲಾಸ್ಟ್ ನಮ್ಮದು ಎಲ್ಲ ಪೆಪ್ಪರ್ ಚಿಕನ್ ಆದಮೇಲೆ ಅದರ ಮೇಲೆ ಹಾಕಲಿಕ್ಕೆ, ಅಂದರೆ ಒಗ್ಗರಣೆ ಥರ. ಸೊ ನಿಮಗೆ ಅದು ಬೇಡ ಅಂದರೆ ನೀವು ಈ ಒಂದು ಸ್ಟೆಪ್ನ ಮಾಡಬೇಕಂತ ಇಲ್ಲ, ಸ್ಕಿಪ್ ಮಾಡ್ಬೋದು, ಓಕೆನಾ? ಸೊ ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಸ್ವಲ್ಪ ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ. ಬ್ಯಾಡಗಿ ಮೆಣಸು ಇಲ್ಲಾಂದರೆ ಗುಂಟೂರು ಮೆಣಸಿನ್ಕಾಯಿ ಕೂಡ ತಗೋಬೋದು. ನಾನೊಂದು 5 ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ, ಅಂದರೆ ಗುಂಟೂರು ಮೆಣಸಿನ್ಕಾಯಿ ಇಲ್ಲ, ಹಾಗಾಗಿ ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ. ಹಾಗೂ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ತಗೊಂಡಿದ್ದೀನಿ ನಾನು. ನಾನೇ ಯೂಶ್ವಲಿ ಒಗ್ಗರಣೆಗೆಲ್ಲ ಹಾಗೇ ಹಾಕೋದು, ಸಿಪ್ಪೆ ಸಮೇತನೇ, ಅದೇ ನಂಗೆ ಚೆನ್ನಾಗಾಗುತ್ತೆ. ಸೊ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸಿಪ್ಪೆ ತೆಗೆದು ಹಾಕ್ಬೋದು, ಓಕೆನಾ? ಇವಾಗ ಇದರಲ್ಲಿ ಕೂಡ ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಮೆಣಸನ್ನು ಕೂಡ ನಾನು ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಈಗ ಫಸ್ಟಿಗೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಫ್ರೈ ಆದಮೇಲೆ ನಾನು ಮೆಣಸು ಹಾಕ್ತೀನಿ. ಇವಾಗ ಇನ್ನೊಂದು ಸೈಡಲ್ಲಿ ನಾವು ಮಸಾಲ ರೆಡಿ ಮಾಡಿದ್ವಲ್ಲ, ಪೆಪ್ಪರ, ಧನಿಯಾ ಹಾಗೂ ಜೀರಾ ಹಾಗೂ ಸೋಂಪು, ಅದು ತಣ್ಣಗಾಗಿದೆ. ಅದನ್ನು ನಾನು ಹೀಗೆ ಕುಟ್ಟಣಿಯಲ್ಲಿ ಪುಡಿ ಮಾಡ್ತಾಯಿದ್ದೀನಿ. ಒಂದು ವೇಳೆ ನಿಮ್ಮ ಮನೇಲಿ ಇಲ್ಲ ಅಂದರೆ ನೀವು ಮಿಕ್ಸಿಗೆ ಹಾಕಿ ಕೂಡ ಹುಡಿ ಮಾಡ್ಬೋದು. ಆದರೆ ಕುಟ್ಟಣಿದ್ದವರು ಖಂಡಿತವಾಗ್ಲೂ ಅದರಲ್ಲೇ ಮಾಡಿ, ಯಾಕಂದರೆ ಅದರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮಿಕ್ಸಿಗಿಂತ. ಇವಾಗ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಮೆಣಸನ್ನು ಹಾಕ್ತಾಯಿದ್ದೀನಿ. ಮೆಣಸು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನೋಡ್ಬೋದು, ನಾನು ಒಂದು ಪಾತ್ರೆಯಲ್ಲಿ, ಸಾರಿ, ಒಂದು ಬೌಲಲ್ಲಿ ತಗೊಂಡಿಟ್ಟಿದ್ದೀನಿ, ಸ್ವಲ್ಪ ಸ್ವಲ್ಪನೇ.
ಆಮೇಲೆ ಇವಾಗ ಮೆಣಸು ಕೂಡ ನಾನು ತೆಗೆದಿಟ್ಟಾಯಿತು. ಇವಾಗ 2 ಈರುಳ್ಳಿ ತಗೊಂಡಿದ್ದೀನಿ. ನಾನಿಲ್ಲಿ 1 kg ಚಿಕನಿಗೆ ಆಗುವಷ್ಟು ಮಸಾಲಾನ ನಿಮ್ಗೆ ಹೇಳ್ತಾ ಇದ್ದೀನಿ. 2 ಈರುಳ್ಳಿ ಹಾಗೂ 2 ಮೆಣಸು ತಗೊಂಡಿದ್ದೀನಿ, ಹಸಿಮೆಣಸು 2 ಅಥವಾ 3 ತಗೋಬೋದು ಖಾರಕ್ಕೆ ಅನುಗುಣವಾಗಿ. 2 ಈರುಳ್ಳಿನ ನಾನು ಉದ್ದ ಉದ್ದನೇ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಅರ್ಧದಷ್ಟು ಫ್ರೈ ಆಗ್ತಾ ಬರುವಾಗ ನಾನು 1 ಸ್ಪೂನ್ನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ನಾನು 1 kg ಚಿಕನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ಬೋದು ನೀವಿಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ತೊಳೆದಿಟ್ಟಿರುವಂತಹ ಚಿಕನ್ನ ನಾವು ಇದಕ್ಕೆ ಹಾಕೋಣ. ಇಲ್ಲಿ ನಾನು ವಿದೌಟ್ ಸ್ಕಿನ್ ಚಿಕನ್ ತಗೊಂಡಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಹಾಗೂ ಸ್ವಲ್ಪ ಉಪ್ಪನ್ನು ಸೇರಿಸಿ, ಉಪ್ಪು ನಾನು ಇಲ್ಲಿ ಕಲ್ಲುಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮ ಇಷ್ಟ, ಯಾವ ಹುಡಿ ಉಪ್ಪು ಬೇಕಾದರೂ ಅದನ್ನು ಆ್ಯಡ್ ಮಾಡ್ಬೋದು. ಆದರೆ ನನಗೆ ನಾನು ನಾನ್ ವೆಜ್ಜಿಗೆಲ್ಲ ಜಾಸ್ತಿಯಾಗಿ ಕಲ್ಲುಪ್ಪು ಆ್ಯಡ್ ಮಾಡೋದು ನನಗೆ ಚೆನ್ನಾಗಾಗುತ್ತೆ ಇದು. ಸೊ ಇವಾಗ ಸ್ವಲ್ಪ 1 ಗ್ಲಾಸ್ ನಾನು ನೀರು ಹಾಕ್ತಾಯಿದ್ದೀನಿ. ಇದೊಂದು ಸಣ್ಣ ಟ್ರಿಕ್ಸ್. ನೀವು ಬರೀ ಎಣ್ಣೆಯಲ್ಲಿ ಚಿಕನ್ನ ಫ್ರೈ ಮಾಡೋದಕ್ಕಿಂತ ಸ್ವಲ್ಪ ನೀರು ಸೇರಿಸಿ ಫ್ರೈ ಮಾಡಿದರೆ ಚಿಕನ್ ನಾರು ನಾರಾಗೋದಿಲ್ಲ, ತುಂಬ ಜ್ಯೂಸಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ನೀವು, ಇಲ್ಲಿ ನಾನು ಕುಟ್ಟಣಿಯಲ್ಲಿ ಚೆನ್ನಾಗಿ ಹುಡಿ ಮಾಡಿ ತಗೊಂಡಿದ್ದೀನಿ. ಈ ರೀತಿ ತರಿ ತರಿ ಆಗುತ್ತೆ. ನಾನು ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಬರಬೇಕು, ಅದು ನೀವು ತಿನ್ನುವಾಗ ಸಿಗಬೇಕು, ಆಗ ತುಂಬ ಚೆನ್ನಾಗಾಗುತ್ತೆ ನಿಮಗೆ. ಮಿಕ್ಸಿಯಲ್ಲಿ ಆದರೆ ಏನಾಗುತ್ತೆ ಅಂದರೆ ತುಂಬ ಪೌಡರ್ ಥರ ಆಗೋಗುತ್ತೆ. ಅದಕ್ಕೆ ನಾನು ಇದು ಇದ್ದರೆ ಇದರಲ್ಲೇ ನೀವು ಹುಡಿ ಮಾಡಿ, ಇಲ್ಲಾಂದರೆ ಏನು ಮಾಡೋಕ್ಕಾಗೋದಿಲ್ಲ. ಸೊ ಮಿಕ್ಸಿಯಲ್ಲೇ ಮಾಡಬೇಕಾಗುತ್ತೆ. ಸೊ ಇದ್ದರೆ ಡೆಫಿನೆಟಾಗಿ ಇದರಲ್ಲೇ ಮಾಡಿ. ನೋಡ್ಬೋದು ಇವಾಗ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ. ಒಂದು 90% ಅಷ್ಟು ಸಾರಿ ಫ್ರೈ ಆಗಿದೆ, ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ರೆಡಿ ಮಾಡಿರುವಂಥ ಪೌಡರ್ನ ಇದಕ್ಕೆ ಆ್ಯಡ್ ಮಾಡಿ ಇನ್ನೂ ಅಷ್ಟು ಚೆನ್ನಾಗಿ ಬೇಯಿಸಬೇಕು. ನೋಡಿದ್ರಲ್ಲ, ಯಾವುದೇ ಸಾಸ್ ಏನು ನಾನು ಯೂಸ್ ಮಾಡಿಲ್ಲ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದನ್ನೊಂದ್ಸಲ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ಮನೇಲಿ, ಆಮೇಲೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿದೆ ಅಂತ. ನಾನು ಮುಂಚೆ ಒಂದು ಸಲ ಸಾಸೆಲ್ಲ ಹಾಕಿ ಮಾಡಿದ್ದು ಒಂದು ಪೆಪ್ಪರ್ ಚಿಕನ್ ಇದೆ, ಬಟ್ ನಂಗೆ ಅದಷ್ಟು ಇಷ್ಟ ಆಗಿಲ್ಲ. ನನಗೆ ಈ ರೀತಿ ಮಸಾಲೆ ಎಲ್ಲ ಹಾಕಿ ಮಾಡೋದಿದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು. ನನ್ನ ಫೇವ್ರೇಟ್ ಚಿಕನ್ ರೆಸಿಪಿಲಿ ಇದೊಂದು ಫೇವ್ರೇಟ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಪದೇ ಪದೇ ಹೇಳ್ತಾ ಇದ್ದೀನಿ ಚೆನ್ನಾಗಾಗಿದೆ ಚೆನ್ನಾಗಾಗಿದೆ ಅಂತ. ನೀವು ಒಂದ್ಸಲ ಟ್ರೈ ಮಾಡಿದಾಗಲೇ ನಿಮಗೂ ಗೊತ್ತಾಗೋದು ಇದರ ಟೇಸ್ಟ್ ಎಷ್ಟಿರುತ್ತೆ ಅಂತ. ಸೊ ಇವಾಗ ಲಾಸ್ಟಿಗೆ ನಾನು ಲಿಂಬೆ ರಸ ಹಾಕಿದ್ದೀನಿ. ಅರ್ಧ ಲಿಂಬೆ ಹಣ್ಣನ್ನು ನಾನಿಲ್ಲಿ ಹಿಂಡಿದ್ದೀನಿ. ಹಾಗೂ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ತೀನಿ.
ಇವಾಗ ನಮ್ಮದು ಪೆಪ್ಪರ್ ಚಿಕನ್ ರೆಡಿ ಆಯಿತು. ಗ್ಯಾಸನ್ನು ಆಫ್ ಮಾಡಿ ಒಗ್ಗರಣೆ ನಾವು ಇಟ್ಟಿದ್ವಲ್ಲ ಎಲ್ಲ ಸಪ್ರೇಟಾಗಿ, ಅದನ್ನು ನಾನು ಇದಕ್ಕೆ ಹಾಕಿ ಒಂದು ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಗ್ಯಾಸ್ ಆಲ್ರೆಡಿ ಆಫ್ ಮಾಡಿದ್ದೀನಿ. ಇಷ್ಟ ಆದವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.